ಕನಕಪುರ: ನಗರದಲ್ಲಿ ಸುರಿದ ಭಾರಿ ಮಳೆಗೆ ಮನೆಯ ಗೋಡೆಯೊಂದು ಕುಸಿದು ಬಿದ್ದು ಸ್ವಲ್ಪ ಅಂತರದಲ್ಲಿ ನಾಲ್ವರು ಪ್ರಾಣಾಪಾಯದಿಂದ ಪಾರಾಗಿರುವ ಘಟನೆ ನಡೆದಿದೆ. ಭಾನುವಾರ ರಾತ್ರಿ ಮಳೆ ಸುರಿಯುತ್ತಿದ್ದಾಗ ರಾಮನಗರ ರಸ್ತೆ ಮೇಗಳ ಬೀದಿ, ನೀಲಶೆಟ್ಟರ ಬೀದಿ ನಿವಾಸಿ ಪಾರ್ವತಮ್ಮ ಮತ್ತವರ ಮಗಳು ಮಂಜುಳಾ ಹಾಗೂ ಜೊತೆಯಲ್ಲೇ ಇದ್ದ ಇಬ್ಬರು ಸಂಬಂಧಿಕರು ಸ್ವಲ್ಪದರಲ್ಲೇ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಮಳೆ ಸುರಿಯುತ್ತಿದ್ದ ವೇಳೆ ಮನೆ ಗೋಡೆ ಉರುಳಿ ಬಿದ್ದ ಶಬ್ದ ಕೇಳುತ್ತಿದ್ದಂತೆ ತಕ್ಷಣ ನಾಲ್ವರು ಮನೆಯಿಂದ ಹೊರಬಂದಿದ್ದಾರೆ. ಅಷ್ಟರಲ್ಲಿ ಮನೆಯ ಗೋಡೆಯ ಎರಡು ಭಾಗ ಕುಸಿದು ಕೆಳಗೆ ಬಿದ್ದಿದೆ. ಮನೆಯ ಸಣ್ಣಪುಟ್ಟ ಸಾಮಗ್ರಿಗಳು ಹಾನಿಯಾಗಿವೆ ಎಂದು ಮನೆಯಲ್ಲಿದ್ದವರು ನೋವು ತೋಡಿಕೊಂಡಿದ್ದಾರೆ. ವಿಷಯ ತಿಳಿದ ತಕ್ಷಣ ಮಾಜಿ ಸಂಸದ ಡಿ.ಕೆ.ಸುರೇಶ್ ಸ್ಥಳಕ್ಕೆ ಭೇಟಿ ನೀಡಿ ಮನೆಯವರಿಗೆ ಧೈರ್ಯ ತುಂಬಿದರು. ವೈಯಕ್ತಿಕವಾಗಿ ಇಪ್ಪತ್ತು ಸಾವಿರ ರೂಪಾಯಿ ಹಣ ನೀಡಿದರು. ನಂತರ ತಾಲೂಕು ತಹಶೀಲ್ದಾರ್ ಮಂಜುನಾಥ್, ನಗರಸಭಾ ಪೌರಾಯುಕ್ತ ಎಂಎಸ್ ಮಹದೇವ್ ಭೇಟಿ ನೀಡಿ ಸರ್ಕಾರದಿಂದ ಆಗುವ ಸಹಾಯ ಮಾಡುವ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ನಗರಸಭಾ ಸದಸ್ಯ ಮಧು, ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮುತ್ತುರಾಜು, ಮುಖಂಡರಾದ ಏಳಗಳ್ಳಿ ರವಿ, ಬಂಡಿ ನಾಗರಾಜು ಸೇರಿದಂತೆ ಹಲವರು ಹಾಜರಿದ್ದರು.
ಹಾ, ಎಲ್ಲಿ?
ಸರ್ಕಲ್ ಪಂಜಾಬಿ.
ಪಂಜಾಬ್ ಇಲ್ಲ. ಆಯ್ತು, ಒಂದು ಅರ್ಜಿ ಬರ್ದ್ಬಿಟ್ಟು ತಹಶೀಲ್ದಾರ್ ಕೊಡಿ. ಈಗ ಬಂದು ನೋಡ್ಕೊಂಡು ಹೋಗಕ್ಕೆ ಹೇಳ್ತೀನಿ. ಅವ್ರ ಕಡೆ ಮನೆ ಹೊಸ್ದಾಗ್ ಕಟ್ತೀನಿ ಅಂತ ಅಂದ್ರೆ, ಪೂರ್ತಿ ಕಟ್ತೀನಿ ಅಂದ್ರೆ ಒಂದಷ್ಟು ದುಡ್ಡು ಜಾಸ್ತಿ ಕೊಡ್ತಾರೆ. ಇಲ್ಲ ಅಂದ್ರೆ ರಿಪೇರಿಗೆ ಆಗುವಷ್ಟು ಏನಾರ ಮಾಡ್ಕೊಡ್ತಾರೆ. ಎಲ್ಲರ ಒಂದು.
ಡೈರಿ ಅಧ್ಯಕ್ಷರಣ್ಣ ಇವರು, ನಮ್ಮ ಮ್ಯಾಗಲ್ಬೀದಿ ಡೈರಿಗೆ.
ರೈತ.
ಇಲ್ಲ ಸರ್, ಅಲ್ಲಿಗೆ ಬೇರೆ.